ಮಧ್ಯರಾತ್ರಿ ಕಾಣಿಸಿಕೊಂಡ ಹುಲಿ ಹಾಗೂ ಮರಿಗಳು ಒಂದು ವರ್ಷದಿಂದ ನಾಡಲ್ಲೇ ಹುಲಿ. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಮಡುವಿನ ಹಳೆ ಗ್ರಾಮದಲ್ಲಿ ರಾತ್ರೋರಾತ್ರಿ ಮೂರು ಮರಿಯೊಂದಿಗೆ ಭಾರೀ ಗಾತ್ರದ ಹುಲಿಯೊಂದು ಕಾಣಿಸಿಕೊಂಡಿದ್ದು, ಗ್ರಾಮದ ಕೆರೆಯ ಅರಳಿ ಮರದ ರಸ್ತೆಯಲ್ಲಿ ಸಾರ್ವಜನಿಕರಿಗೆ ಕಾಣಿಸಿಕೊಂಡು ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ಈ ಹುಲಿ ಸುಮಾರು ಒಂದು ವರ್ಷದಿಂದ ಮದುವಿನಹಳ್ಳಿ, ಹಾಡ್ಯ, ಕಂದೇಗಾಲ, ಹೊಸವಿಡು, ಹುಂಡಿ ಗ್ರಾಮಗಳ ಸುತ್ತಮುತ್ತಲಿನ ಜಮೀನುಗಳಲ್ಲಿ ವಾಸ ಮಾಡುತ್ತಿದ್ದು ಜನರು ಭಯಭೀತರಾಗಿದ್ದಾರೆ. ಅರಣ್ಯಾಧಿಕಾರಿಗಳಿಗೆ ದೂರು ನೀಡಿ ಸಾಕಾಗಿ ಕೊನೆಗೆ ಹುಲಿಯಿಂದ ಸತ್ರೆ ಸಾಯುವುದು ಬಿಡಿ ಎಂದು ನಿರ್ಧಾರ ಮಾಡಿಬಿಟ್ರು. ಏಕೆಂದ್ರೆ ಕೇವಲ ಸ್ಥಳ ನೋಡಿ ಹೋಗ್ತಾರೆ ವಿನಃ ಯಾವುದೇ ಕ್ರಮ ವಹಿಸುತ್ತಿಲ್ಲ. ರೈತರು ತಮ್ಮ ತಮ್ಮ ಜಮೀನಿನಲ್ಲಿ ಜೀವ ಹಿಡಿದುಕೊಂಡು ಕೆಲಸ ಮಾಡಬೇಕಿದೆ. ಸಂಜೆ ಏಳು ಗಂಟೆಯ ಮೇಲೆ ಪುರಮಾರ್ಗದಿಂದ ಹೇಡಿಯಾಲ ಕಡೆಗೆ ಹಾಗೂ ಹಂಚಿಪುರ ಮಾರ್ಗವಾಗಿ ಓಡಾಡುವ ಬೈಕ್ ಸವಾರರಿಗೆ ಎಷ್ಟು ಬಾರಿ ಅಡ್ಡಲಾಗಿ ಸಿಕ್ಕಿ ಭಯಭೀತರಾಗಿದ್ದಾರೆ. ಆ ಸಮಯದಲ್ಲೂ ಅಧಿಕಾರಿಗಳು ಹುಲಿಯನ್ನ ಹಿಡಿಯದೆ ಬಿಟ್ಟರು. ಆದರೆ ಈಗ ಮೂರು ಮರಿಗಳನ್ನ ಜೊತೆಯಲ್ಲಿ ಕರೆದುಕೊಂಡು ಲೀಲಾಜಾಲವಾಗಿ ರಸ್ತೆಯಲ್ಲಿ ಓಡಾಡುತ್ತಿದೆ. ಇನ್ನಾದರೂ ಅರಣ್ಯ ಇಲಾಖೆಯವರು ಎಚ್ಚೆತ್ತುಕೊಂಡು ಹುಲಿ ಹಿಡಿಯದೆ ಹಾಗೆ ಬಿಟ್ರೆ ಮುಂದೆ ಒಂದು ದಿನ ಜನರು ರೊಚ್ಚಿಗೇಳುವ ಮುನ್ನ ಸ್ವಲ್ಪ ಯೋಚಿಸಿ ನೋಡಿ. ಏನೇ ಆಗ್ಲಿ ಸಾರ್ವಜನಿಕರಿಗೆ ಯಾವುದೇ ಅಪಾಯ ಆಗದಂತೆ ತುರ್ತು ಕ್ರಮ ವಹಿಸಲು.